Looking nice. ಇರಲಿ ಬಿಡು, ಚೆನ್ನಾಗಿದೆ. ಯಾಕೆ ಹಾಕ್ಲಾ? ಒನ್ ಮೋರ್ ಟೈಮ್ ಹಾಂ ಹಾಕ್ಲಾ? ಚೆನ್ನಾಗಿದೆ, ಇರಲಿ ಇರು. ಇಲ್ಲಿ see your wow, you looking nice. ಬೇಡವಾ? ಇದು ಸ್ಪೆಕ್ಸ್ ಹಾಕ್ಲಾ? ಸ್ಪೆಕ್ಸ್ ಹಾಕ್ಲಾ ನಿಂಗೆ? ಸ್ಪೆಕ್ಸ್ ಹಾಕ್ಲಾ? ಇರು ಇರು, ವೆಯ್ಟ್ ವೇಟ್. ಆಹಾ, ವಾರೆ ವಾ, hello.
After a very long time ನಾನು ಸ್ಕಿನ್ ಕೇರ್ ಮಾಡ್ತಾ ಇದ್ದೀನಿ, because ಇನ್ನೇನು ಅದ್ವಿಕ್ ಬರ್ತ್ಡೇ ಒನ್ ವೀಕ್ ಅಷ್ಟೇ ಇರೋದು. ಸೊ ಅದಕ್ಕೋಸ್ಕರ ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಐಸ್ ಕ್ಯೂಬಿಂದ ಫೇಸ್ನೆಲ್ಲ ಚೆನ್ನಾಗಿ ರಬ್ ಮಾಡಿ ಅದಾದಮೇಲೆ ಆಲೋವೆರಾ ಜೆಲ್ನ ಅಪ್ಲೈ ಮಾಡಿಬಿಟ್ಟು ಬಿಡ್ತೀನಿ. ಸೊ ಮುಂಚೆ ಆಗಿದ್ದರೆ ಆಲೋವೆರಾ ಗಿಡದಿಂದ ಕಿತ್ಕೊಂಡು ಬಂದು ಜೆಲ್ ಅಪ್ಲೈ ಮಾಡ್ತಾಯಿದ್ದೆ, ಬಟ್ ಇವಾಗ ಟೈಮ್ ಇಲ್ಲ. ಸೊ ಹಾಗಾಗಿ ರೆಡಿ ಆಲೋವೆರಾ ಜೆಲ್ ಏನು ಸಿಗುತ್ತೆ, ಸೊ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ.
ಹೆಂಗೆ ಪ್ಯಾರೆಟ್ಸ್? ಸೋ ಮೆನಿ ಪ್ಯಾರೆಟ್ಸ್ ಅಲ್ವಾ? ಸೇ ಬಾಯ್ ಬಾಯ್ ಮಾಡು ಬರ್ಡ್ಸ್ಗೆ. ಮನೆಗೆ ಹೋಗ್ತಾ ಇದೆ, ಬಾಯ್ ಮಾಡು. ಸೇ ಬಾಯ್ ಕಂದ. ನಿನ್ನಲ್ಲಿ ಅಲ್ಲಿ ಇದೆಯಲ್ಲ, ಅದು ಬಂತು. Say bye to them. Very good.
ಅದ್ವಿಕಕ್ಕೆ terrace ಮೇಲೆ ಇಷ್ಟನಾ? ಇಷ್ಟನಾ ಅದ್ವಿಕಿಗೆ ಟೆರೆಸ್ ಮೇಲೆ ಇಷ್ಟನಾ?
ಚಾಕ್ಲೇಟ್.
ಕಾಕ ಉಷ್ಮಾವು ಕಾಕ ಉಷ್ಮಾವು ಕಾಕ ಉಷ್ಮಾವು.
ಎಲ್ಲಿದ್ಯಾ? ಹಂಗ್ ಬಾ ಬಾ ಬಾ.
Hi Mansa, hi Naveen, hi Mokshil. ಇಲ್ಲಿ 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 ಅದ್ವಿಕ್ ಮೋಕ್ಷ.
ಮೋಕ್ಷಿಲ್ ಮೋಕ್ಷಿಲ್ ಬಾ ನಮ್ಮ. ಎಲ್ಲ ಫುಲ್ಲು ತಗೊಂಡಾಗಿದ್ಯಾ ಮತ್ತೆ ತಗೋ ಹೋಗತ್ತಾಗ. ನಿಜಾನೇ. ಏನೇನ್ ಹೇಳಿದ್ರಿ ಅಂದ್ರಿ? ಮೇಲೆ ತನಕ ಹಿಂಗ್ ಹೋಗುತ್ತೆ, ಮತ್ತೆ ವಾಟರ್ ಕೆಳಗಡೆ ಹೋಗುತ್ತೆ, ಮತ್ತೆ ಹಿಂಗ್ ಬರುತ್ತೆ. ಕೆಳಗಡೆ ಬಡಾವಣೆ. ಇಲ್ಲೇ ಇರುತ್ತೆ ನೋಡಿ ವಾಟರ್. ವಾಟರ್ ನೋಡಿ, ಇಲ್ಲಿ ನೋಡಿ, ವಾಟರ್ ವಾಟರ್ ಇಲ್ಲೇ ಇರುತ್ತೆ. ಈ ವಾಟರ್ ಹಿಂಗ್ ಹೋಗುತ್ತೆ, ಹಿಂಗ್ ಬರುತ್ತೆ, ಹಿಂಗ್ ಹೋಗುತ್ತೆ, ಹಿಂಗ್ ಬರುತ್ತೆ. ಹ್ಮ್ ಅಲ್ಲಿ ನೋಡಿ, ಡಿಯರ್ ಇದೆ ನೋಡಿ, ಡಿಯರ್ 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 ನೋಡಿದ್ರೆ ಅಲ್ಲಿ.
ವಿಡಿಯೋ ಮಾಡ್ತಾ ಇದ್ದೀನಿ.